ಹಲೋ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು ಮನೆಯಲ್ಲಿ ನಾವು ಮಾಲ್ಟ್ ಪೌಡ್ರ್ ಅಥವಾ ರಾಗಿ ಗಂಜಿ ಅಥವಾ ಇನ್ನೊಂದೇನೆಂದರೆ ಪ್ರೋಟೀನ್ ಪೌಡ್ರ್ ಅಂತ ಹೇಳ್ಬೋದು. ಇದು ಮನೆಯಲ್ಲಿ ಹೇಗೆ ಮಾಡೋದಂದು ನಾನು ಈ ದಿನ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಬಂದು ನಾನು ಎರಡು ರೀತಿ ಮಾಡ್ತಾಯಿದ್ದೀನಿ. ಒಂದು ಚಳಿಗಾಲದಲ್ಲಿ ತಗೊಳ್ಳೋವಂಥ ಈ ಗಂಜಿ ಒಂದು ತೋರಿಸ್ತಾ ಇದ್ದೀನಿ, ಗಂಜಿ ಪೌಡ್ರ್ ಮಾಡೋದು ಹೇಗೆಂದು. ಇನ್ನೊಂದು ಬಂದು ಎಲ್ಲ ಟೈಮ್ನಲ್ಲಿ ತಗೊಳ್ಳೋವಂಥ ಒಂದು ಮಾಲ್ಟ್ ಪೌಡ್ರ್ ತೋರಿಸ್ತಾ ಇದ್ದೀನಿ. ಎರಡು ರೀತಿ ಮಾಡ್ತಾಯಿದ್ದೀನಿ ನಾನು. ನೀವು ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಒಂದು ಬಂದು ನಾನೀಗ ನಿಮ್ಗೆ ತೋರಿಸ್ತಾ ಇದ್ದೀನಲ್ಲ, ಇದು ಪೆಪ್ಪರು, ಈ ಜೀರಿಗೆ ಇವೆಲ್ಲ ಸೇರಿಸಿ ಮಾಡುವಂಥ ಇದು ಚಳಿಗಾಲದಲ್ಲಿ ನಮಗೆ ಬಾಡಿ ಕೂಲಾಗಿರುತ್ತೆ. ಆ ಟೈಮ್ನಲ್ಲಿ ಇದು ಒಂದು ತಗೊಳ್ಳೋದ್ರಿಂದ ನಮಗೆ ಬಾಡಿ ಹೀಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾವು ಸ್ವಲ್ಪ ಸಾಲ್ಟು, ಉಪ್ಪು, ನಾವೇನು ಉಪ್ಪು ಸೇರಿಸಿ ಕುಡಿಯೋದ್ರಿಂದ ತುಂಬ ಒಳ್ಳೆಯದದು. ಇನ್ನೊಂದು ಬಂದು ಈಗ ಪ್ಲೇನಾಗಿ ಮಾಡುವಂಥ ಇದು ಈ ಪೌಡರ್. ಇದು ನಾವು ಎಲ್ಲ ಟೈಮ್ನಲ್ಲಿ ತೊಗೋಬೋದು. ನೀವು ಚಳಿಗಾಲ ಆಗಿರ್ಬೋದು, ಬೇಸಿಗೆ, ಮಳೆಗಾಲದಲ್ಲಿ ತೊಗೋಬೋದು. ಇದಕ್ಕೆ ನಾವು ಬೆಲ್ಲ ಸೇರಿಸಿ ತೊಗೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಈಗ ಬೆಲ್ಲ ಅಥವಾ ನೀವು ಉಪ್ಪು ಯಾವುದಾದ್ರೂ ಹಾಕ್ಕೊಳ್ಬೋದು. ಇದಕ್ಕೆ ಬೆಲ್ಲ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದು ಮಾಡೋದು ಹೇಗೆಂದು ನಾವು ನೋಡೋಣ. ಹಾಗೆ ನೀವು ಒಂದು ಸಲ ನಾವು ಮಾಡಿಟ್ಕೊಂಡ್ರೆ ನಾವು 3 ಅಥವಾ 6 ತಿಂಗಳವರೆಗೆ ಇದೇನು ಕೆಡಲ್ಲ, ಚೆನ್ನಾಗಿರುತ್ತೆ. ಮನೇಲಿರೋಂಥ ನಾವು ಸಿರಿಧಾನ್ಯ ಆಗಿರ್ಬೋದು, ಗೋಡಂಬಿ, ಬಾದಾಮಿ ಆಗಿರ್ಬೋದು, ಜೋಳ ಇವೆಲ್ಲ ಸೇರಿಸಿ ಮಾಡುವಂಥ ಇದು ಪ್ರೋಟೀನ್ ಪೌಡ್ರ್. ಹೊರಗಡೆಯಿಂದ ಏನು ತೊಗೊಂಬರೋದು ಬೇಕಿಲ್ಲ, ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಬೋದು. ಈಗ ನಾನು ಪೌಡ್ರ್ ಮಾಡ್ಕೊಂಡ ನಂತರ ಈಗ ನಾವು ತೋರಿಸ್ತಾ ಇದ್ದೀನಿ ಗಂಜಿ ಹೇಗೆ ಮಾಡೋದಂದು, ಮಾಲ್ಟ್ ಹೇಗೆ ಮಾಡೋದಂದು. 1 ಟೇಬಲ್ ಸ್ಪೂನಷ್ಟು ಪೌಡ್ರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು 1 ಟೇಬಲ್ ಸ್ಪೂನ್ ಪೌಡ್ರ್ ತೊಗೊಂಡ್ರೆ 1 ಗ್ಲಾಸಷ್ಟು ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಿಕ್ಕಾಗಿ ಬೇಕಂದರೆ ನೀವು ಸ್ವಲ್ಪ ಪೌಡ್ರ್ ಜಾಸ್ತಿ ಹಾಕ್ಕೋಬೋದು. ತಳವಾಗಿ ಬೇಕಂದರೆ ಇಷ್ಟು ಸಾಕಾಗುತ್ತೆ 1 ಗ್ಲಾಸ್ ನೀರಿಗೆ. ಇದು ಗಂಟಿಲ್ಲದಾಗೆ ನಾವು ಕಲಿಸ್ಕೊಳ್ಳೋಣ. ಇದಕ್ಕೆ ನೀವು ಬೆಲ್ಲ ಸೇರಿಸ್ಬೋದು, ಚೆನ್ನಾಗಿರುತ್ತೆ. ಬೆಲ್ಲ ಹಾಕ್ಕೊಂಡು ಕೂಡ ಕುಡಿಬೋದು. ಇಲ್ಲ ಬೆಲ್ಲ ಬೇಡ ಅಂದರೆ ನೀವು ಉಪ್ಪು, ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಂಡು ಕುಡಿಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ನಾನು. ಇದು 1 ನಿಮಿಷ ಚೆನ್ನಾಗಿದು ಕುದಿಸ್ಕೊಳ್ಳೋಣ. ಚೆನ್ನಾಗಿದು 1 ನಿಮಿಷ ಕುದಿಸಿದರೆ ಸಾಕಾಗುತ್ತೆ, ಇಷ್ಟು ಸಾಕಾಗುತ್ತೆ. ಈಗ ನೀವು ನೋಡಿ ಕುದೀತಾ ಇದೆ, ಇಷ್ಟು ಸಾಕಾಗ. ದಿನ ಬೆಳಿಗ್ಗೆ ನಾವು ಮುಂಜಾನೆ ಟೈಮ್ನಲ್ಲಿ ಈ ಥರ ಮಾಡಿಕೊಂಡು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಎಲ್ಲ ಥರ ಪ್ರೋಟೀನ್ ಸಿಗುತ್ತೆ ನಮಗಿದು. ಈ ಥರ ಬಿಸಿ ಬಿಸಿ ಇದ್ದಾಗ ಕುಡಿಬೋದು. ನೆಕ್ಸ್ಟ್ ಇದು ಮಾಡೋದು, ಇದಕ್ಕೆ ಬೇಕಾಗಿರೋ ಸಾಮಾನು ನಾವು ನೋಡೋಣ. ಅದಕ್ಕಿಂತ ಮುಂಚೆ ಇದುವರೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನೆಕ್ಸ್ಟ್ ಮಾಡೋಣ.
ಈಗ ನಾನು ಏನೇನು ಬೇಕು ಸಾಮಾನು ಅದು ಚಾರ್ಟ್ ಮಾಡಿ ಹಾಕಿದ್ದೀನಿ, ನೀವು ಇದು ಕೂಡ ನೋಡ್ಬೋದು. ಹಾಗೆ ನಾವು ಮೊದಲಿಗೆ ಏನೇನು ತೊಗೊತೀವಿ ಅದೆಲ್ಲ ಚೆನ್ನಾಗಿ ನೀರಿನಲ್ಲಿ ತೊಳೆದು ಬಿಸಿಲಿನಲ್ಲಿ ಒಣಗಿಸಿ ತೊಗೊಂಡಿದ್ದೀನಿ. ನಾನು ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ ತೊಗೊಂಡಿದ್ದೀನಿ. ಈಗ ನೋಡೋಣ. 2 ಕಪ್ಪು ನಾನು ರಾಗಿ ತೊಗೊಂಡಿದ್ದೀನಿ. ನೀವು 2 ಕಪ್ ರಾಗಿ, 1 ಕಪ್ಪು ಇದ್ರ ಜೊತೆಗೆ ಗೋಧಿ ಕೂಡ ಸೇರಿಸ್ಬೋದು. ನಾನು ಗೋಧಿ ಹಾಕ್ತಾಯಿಲ್ಲ, ನೀವು ಬೇಕಂದ್ರೆ ಗೋಧಿ ಆ್ಯಡ್ ಮಾಡ್ಕೊಳ್ಬೋದು 1 ಕಪ್ಪಷ್ಟು. ಹಾಗೀಗ 2 ಕಪ್ ರಾಗಿ, 1 ಕಪ್ ನವಣೆ, 1 ಕಪ್ಪು ಬಿಳಿ ಜೋಳ, 1 ಕಪ್ಪು ಹೆಸರು ತೊಗೊಂಡಿದ್ದೀನಿ, 1 ಕಪ್ಪು ಕಡಲೆ ತೊಗೊಂಡಿದ್ದೀನಿ, 1 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಬೀಜ ಸೀಡ್ಸ್ ಅಂತೀವಲ್ಲ ಅರ್ಧ ಕಪ್ಪು ತೊಗೊಂಡಿದ್ದೀನಿ, ಕಾಲು ಕಪ್ಪಷ್ಟು ಗೋಡಂಬಿ, ಒಂದು ಕಾಲು ಕಪ್ಪಷ್ಟು ವಾಲ್ನಟ್ಟು, ಕಾಲು ಕಪ್ಪಷ್ಟು ಬಾದಾಮಿ, 2 ಟೀ ಸ್ಪೂನಷ್ಟು ಮೆಂತೆ, 2 ಟೀ ಸ್ಪೂನಷ್ಟು ಜೀರಿಗೆ, 2 ಟೀ ಸ್ಪೂನಷ್ಟು.
ಈಗ ನೆಕ್ಸ್ಟ್ ಈಗ ಇವಿಷ್ಟೆಲ್ಲ ಇದೆಯಲ್ಲ, ಚೆನ್ನಾಗಿ ನಾವು ಹುರ್ಕೊಳ್ಬೇಕಾಗುತ್ತೆ. ಇದು ಸಣ್ಣ ಉರಿಯಲ್ಲಿ ನಾವು ಹುರ್ಕೊಳ್ಳೋಣ. ಈಗ 2 ಕಪ್ಪು ರಾಗಿ ತೊಗೊಂಡಿದ್ದೀನಲ್ಲ, ಈಗ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ನಾವು ಹುರ್ಕೊಳ್ಬೇಕು. ಗಮ್ಮಂತ ವಾಸನೆ ಕೂಡ ಬರುತ್ತೆ, ಹಾಗೆ ಕಲರ್ ಕೂಡ ಚೇಂಜ್ ಆಗುತ್ತೆ. ಈಗ ನೀವು ನೋಡಿ, ಇದೇ ಥರ ನಾವು ಆದಷ್ಟು ಸಣ್ಣ ಉರಿಯಲ್ಲಿ ನಾವು ಹುರ್ಕೊಳ್ಬೇಕಾಗುತ್ತೆ. ಈ ಥರ ಹುರ್ಕೊಳ್ಳೋಣ, ಸ್ವಲ್ಪ ನಿಧಾನ ಆಗುತ್ತೆ. ನೋಡಿ, ಈ ಥರ ಆಗಿದೆ, ಕಲರ್ ಚೇಂಜ್ ಆಗಿದೆ, ಹಾಗೆ ಗಮ್ಮಂತ ಸ್ಮೆಲ್ ಕೂಡ ಬರ್ತಾ ಇದೆ. ಈಗ ತಕೊಳ್ಳೋಣ. ಅದಾದ ನಂತರ ಜೋಳ ಕೂಡ ಅಷ್ಟೇ ಸೇಮ್ ಅದೇ ಥರನೇ ನಾವು ನಿಧಾನವಾಗಿ ನಾವು ಎಲ್ಲವೂ ಇದೇ ಥರ ಹುರ್ಕೊಳ್ಬೇಕಾಗುತ್ತೆ. ನೀವು ಜೋಳ ಹಾಕ್ಬೋದು, ಇದ್ರ ಜೊತೆಗೆ ನೀವು 1 ಕಪ್ಪಷ್ಟು ಗೋಧಿ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು, ಅದು ಕೂಡ ಆ್ಯಡ್ ಮಾಡ್ಬೋದು. ನಾನು ಗೋಧಿ ಹಾಕ್ತಾಯಿಲ್ಲ, ನೀವು ಬೇಕಂದರೆ ನೀವು ಗೋಧಿ ಕೂಡ ಹಾಕ್ಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನೋಡಿ, ಕಲರ್ ಕೂಡ ಚೇಂಜ್ ಆಗುತ್ತೆ, ಅದಕ್ಕೆ ಪಟ್ ಪಟ್ ಅಂತೇಳಿ ಒಂಥರ ಸೌಂಡ್ ಕೂಡ ಬರುತ್ತೆ. ನೋಡಿ, ಜೋಳ ಈ ಒಂದು ಕಾರ್ನ್ ಥರ ಆಗುತ್ತೆ, ಅಲ್ಲಿವರೆಗೆ ನಾವು ಹುರ್ಕೊಳ್ಬೇಕಾಗುತ್ತೆ. ಇದಾಗಿದೆ, ಇದು ತೆಕ್ಕೊಳ್ಳೋಣ ಇವಾಗ. ಈ ರೀತಿ ನೀವು ನೋಡಿ, ಈ ಥರ ಆಗಿದೆ, ಇಷ್ಟು ಸಾಕಾಗುತ್ತೆ. ಇದೇ ಥರ ಕಲರ್ ಚೇಂಜ್ ಆಗಬೇಕು. ಆದಷ್ಟು ಸಣ್ಣ ಉರಿಯಲ್ಲಿ ನಾವು ಹುರ್ಕೊಳ್ಬೇಕಾಗುತ್ತೆ, ಲೋ ಫ್ಲೇಮ್ನಲ್ಲಿ ರೋಸ್ಟ್ ಮಾಡ್ಕೊಳ್ಬೇಕು. ಈ ಥರ ತೆಕ್ಕೊಳ್ಳೋಣ, ಈಗ ಆಗಿದೆ. ನೆಕ್ಸ್ಟ್ ಈಗ ಇದೇ ಬಾಣಲೆಯಲ್ಲಿ ಒಂದೊಂದು ಆದ್ಮ್ಯಾಗ ಒಂದೊಂದು ನಾನು ಹುರ್ಕೊಳ್ತಾ ಇದ್ದೀನಿ. ಈಗ ನವಣೆ ಹಾಕ್ಕೊಳ್ತಾ ಇದ್ದೀನಿ, 1 ಕಪ್ಪು ನವಣೆ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಬೇಕಂದರೆ ಇದೇ ಒಂದು ಮೆಜರ್ಮೆಂಟ್ಲಿಂದ ನೀವು ಜಾಸ್ತಿ ಮಾಡ್ಕೊಳ್ಬೋದು. ಸೇಮ್ ಇದೇ ಮೆಜರ್ಮೆಂಟು ತಗೊಂಡು ನೀವು ಹಾಕ್ಕೊಳ್ಬೋದು, ಅಳತೆ ತಗೊಂಡು. ನಾನು 2 ಕಪ್ ರಾಗಿ ಹಾಕಿದರೆ 1 ಕಪ್ಪು ನವಣೆ ಹಂಗೆ ಹಾಕ್ತಾ ಇದ್ದೀನಲ್ಲ, ನೀವು ಇದೇ ಥರ ನಿಮಗೆ ಜಾಸ್ತಿ ಬೇಕಂದರೆ 4 ಕಪ್ಪು ರಾಗಿ ಹಾಕ್ಕೊಳ್ಬೋದು. ಈಗ ಅಕ್ಕಿ ಹಾಕ್ತಾಯಿದ್ದೀನಿ, ಅಕ್ಕಿ ಕೂಡ ಅಷ್ಟೇ ಇದೇ ರೀತಿ ನಾವು ಹುರ್ಕೊಳ್ಳೋಣ. ನೀವು ಜಾಸ್ತಿ ಪ್ರಮಾಣದಲ್ಲಿ ಬೇಕಂದರೆ ನೀವು ಇದೇ ಒಂದು ಅಳತೆಯಿಂದ ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ಬೋದು. ನೋಡಿ, ಇದೇ ಥರ ಹುರ್ಕೊಳ್ಬೇಕಾಗುತ್ತೆ. ಇದು ಕೂಡ ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ, ಈ ಥರ ಹುರ್ಕೊಳ್ಬೇಕಾಗುತ್ತೆ. ನೆಕ್ಸ್ಟಿಗೆ ಹೆಸರು ಹಾಕ್ತಾಯಿದ್ದೀನಿ. ಮೊದಲಿಗೆ ನಾನು ಚೆನ್ನಾಗಿದು ತೊಳೆದು ಬಿಸಿಲಿನಲ್ಲಿ ಒಣಗಿಸಿಟ್ಕೊಂಡಿದ್ದೀನಿ. ರಾಗಿ ಆಗಿರ್ಬೋದು, ನವಣೆ ಆಗಿರ್ಬೋದು, ಕಡಲೆ, ಹೆಸರು ಇವೆಲ್ಲ ಅಕ್ಕಿ ಎಲ್ಲ ಚೆನ್ನಾಗಿ ತೊಳೆದು ಒಂದು ಸಲ ಚೆನ್ನಾಗಿ ಒಣಗಿಸಿ ನಾನು ತೊಗೊಂಡಿದ್ದೀನಿ. ನೀವು ಕೂಡ ಅದೇ ರೀತಿ ಮಾಡ್ಕೊಂಡ್ರೆ ಒಳ್ಳೆಯದು. ಈಗ ನೋಡಿ, ಕಡಲೆ ಹಾಕ್ತಾಯಿದ್ದೀನಿ. ಆದಷ್ಟು ಕಲರ್ ಚೇಂಜ್ ಆಗ್ಬೇಕು. ಇದೇನಾದರೂ ಸ್ವಲ್ಪ ಏನಾದರೂ ನಮಗೆ ಡಸ್ಟ್ ಥರ ಇದ್ದರೂ ಕೂಡ ಈ ಬಟ್ಟೆಯಿಂದ ನಮ್ಮ ಮೊದಲೆಲ್ಲ ನಾವು ಚಮಚೆಯಿಂದ ಯಾರು ಈಗ ತಿರುಗಿಸ್ತಾ ಇದ್ದಿಲ್ಲ ಉರಿಬೇಕಂದ್ರೆ, ಈ ಥರ ಬಟ್ಟೆಯಿಂದ ಮಾಡ್ತಾಯಿದ್ರು, ಬಟ್ಟೆಯಿಂದ ಈ ಥರ ಹುರ್ಕೊಳ್ತಾಯಿದ್ರು. ಇದೊಂದು ರೀತಿ ಒಳ್ಳೆಯದೇ, ಬಟ್ಟೆಯಿಂದ ಮಾಡೋದ್ರಿಂದ ಏನಾನ ಡಸ್ಟ್ ಇದ್ದರೆ ಆ ಬಟ್ಟೆಗೆ ಅಂಟಿಕೊಳ್ಳುತ್ತೆ. ಹಾಗಾಗಿ ಆ ಥರ ಮಾಡೋದು ಕೂಡ ಮಾಡ್ಕೊಳ್ಬೋದು ಉರಿಯೋ ಟೈಮ್ನಲ್ಲಿ ಈ ಥರ. ಈಗ ನೋಡಿ, ಇದು ಕೂಡ ಆಗಿದೆ, ತೆಕ್ಕೊಳ್ಳೋಣ. ಚಮಚೆಯಿಂದ ಆದರೂ ಮಾಡ್ಬೋದು, ಬಟ್ಟೆಯಿಂದ ಕೂಡ ನಾವು ಈ ಥರ ತಿರುಗಿಸ್ಬೋದು. ಈಗ ಬಾದಾಮಿ, ಗೋಡಂಬಿ ಇದೇ ರೀತಿ ಈಗ ಹುರ್ಕೊಳ್ಳೋಣ. ಸ್ವಲ್ಪ ಟೈಮ್ ತೊಗೊತೈತೆ, ಹಾಗಾಗಿ ನಾನು ವಿಡಿಯೋನ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ವೀಡಿಯೋ ಲೆಂತ್ ದೊಡ್ಡದಾಗುತ್ತೆ, ಅದಕ್ಕಾಗಿ ನಾನು ಸ್ವಲ್ಪ ಸ್ವಲ್ಪ ಚಿಕ್ಕದಾಗಿ ವಿಡಿಯೋನ ಚಿಕ್ಕದಾಗಿ ಮಾಡಿ ಹಾಕಿ ತೋರಿಸ್ತಾ ಇದ್ದೀನಿ.
ಇದು ಕೂಡ ಗೋಡಂಬಿ ಆಗಿದೆ. ಇದೇ ರೀತಿ ನಾವು ಹುರ್ಕೊಳ್ಬೇಕಾಗುತ್ತೆ ಎಲ್ಲ. ಇದು ವಾಲ್ನಟ್ ಏನು ಜಾಸ್ತಿ ಏನು ಹುರಿಯೋದು ಬೇಕಿಲ್ಲ, ಒಂದು ಸ್ವಲ್ಪ ಬಿಸಿ ಆದರೆ ಸಾಕಿದು. ಸ್ವಲ್ಪ ಬಿಸಿ ಆಗೋಣ ತೆಕ್ಕೋಣ. ಈಗ ಇದು ಕೂಡ ಅಷ್ಟೇ ಬೀಜಗಳು, ಇವು ಸೀಡ್ಸ್. ಇದು ಕುಂಬಳಕಾಯಿ ಬೀಜ ಆಗಿರ್ಬೋದು, ಕಲ್ಲಂಗಡಿ ಬೀಜ, ಕರ್ಬೂಜ ಬೀಜ ಇವೆಲ್ಲ ಸಿಗುತ್ತೆ ಶಾಪ್ಗಳಲ್ಲಿ ಹೊರಗಡೆ. ನಾವು ತೊಗೊಂಬಂದು ಈ ರೀತಿ ಇದರಲ್ಲಿ ನೀವು ಬೀಜನ ಈ ಸೀಡ್ಸ್ನ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು. ಈ ರೀತಿ ನೋಡಿ ಚೆನ್ನಾಗಿ ಈ ಥರ ಹುರ್ಕೊಳ್ಬೇಕಾಗುತ್ತೆ. ಈಗ ಈ ಥರ ಆದಮೇಲೆ ತೆಗೆದಿಟ್ಕೊಳ್ಳೋಣ, ಎಲ್ಲ ಒಟ್ಟಿಗೆ ತೆಗೆದಿಟ್ಕೊಳ್ಳೋಣ. ಈಗ ಮೆಂತೆ ಹಾಕ್ತಾಯಿದ್ದೀನಿ. ಮೆಂತೆ ಕೂಡ ಅಷ್ಟೇ ನಾವು 2ರಿಂದ 3 ಟೀ ಸ್ಪೂನು ಅಷ್ಟು ತೊಗೋಬೋದು. ನಾನು 2 ಟೀ ಸ್ಪೂನ್ ತೊಗೊಂಡಿದ್ದೀನಿ. ನಿಮ್ಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು. ಇಷ್ಟು ಸಾಕಾಗುತ್ತೆ, ಒಂದು 2 ಟೀ ಸ್ಪೂನು ಸಾಕಾಗುತ್ತೆ. ನೋಡಿ ಈ ಥರ ಕಲರ್ ನೋಡಿ ಚೇಂಜ್ ಆಗಿದೆ, ಅಲ್ಲಿವರೆಗೆ ಹುರ್ಕೊಳ್ಬೇಕು. ಈಗ ಇದು ಹಾಕ್ತಾಯಿದ್ದೀನಿ, ಮೆಣಸು, ಪೆಪ್ಪರ್ ಅಂತೀವಲ್ಲ, ಪೆಪ್ಪರ್ ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ಚೆನ್ನಾಗಿ ನಾವು ಹುರ್ಕೊಳ್ಬೇಕು. ನೋಡಿ ಆಗಲೇ ಹೇಳಿದಾಗೆ ಬಟ್ಟೆಯಿಂದ ಈ ರೀತಿ ನಾವು ಮಾಡೋದ್ರಿಂದ ಅದೇನಾದರೂ ಡಸ್ಟ್ ಇದ್ದರೆ ಆ ಬಟ್ಟೆಗೆ ಅಂಟಿಕೊಳ್ಳುತ್ತೆ. ಅದೊಂದು ರೀತಿ ಒಳ್ಳೆಯದೇ ಬಟ್ಟೆಯಿಂದ ಈ ಥರ ತಿರ್ಸೋದು. ಈಗ ಇದು ಕೂಡ ಆಗಿದೆ, ತೆಕ್ಕೊಳ್ಳೋಣ. ಅದಾದ್ಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ, ಜೀರಾ ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ 2ರಿಂದ 3 ಟೀ ಸ್ಪೂನು. ನೀವು ಮೆಣಸಾಗಿರ್ಬೋದು, ಜೀರಿಗೆ ಆಗಿರ್ಬೋದು, ಮೆಂತೆ ಇವು 2ರಿಂದ 3 ಟೀ ಸ್ಪೂನಷ್ಟು ತಗೋಬೋದು. ನಾನು 2-2 ಟೀ ಸ್ಪೂನ್ ತೊಗೊಂಡಿದ್ದೀನಿ. ಇದು ಕೂಡ ಆಗಿದೆ, ತೆಕ್ಕೊಳ್ಳೋಣ. ಈಗ ಇದು ಕಡೆಗೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ, ಮೆಣಸು ಮತ್ತು ಜೀರಿಗೆ ಎರಡನ್ನ ಕಡೆಗೆ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಹುರಿದು ಇಟ್ಕೊಂಡಿದ್ದೀನಲ್ಲ, ಈಗ ಈ ಥರ ಹಾಕ್ಕೊಂಡಿದ್ದೀನಿ. ಇದು ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಕೊಳ್ಳೋಣ. ಪೂರ್ತಿ ತಣ್ಣಗಾದ ನಂತರ ಇದು ನೋಡಿ ಸಪ್ರೇಟಾಗಿ ನಾನು ಇಟ್ಕೊಂಡಿದ್ದೀನಿ. ಮೆಣಸು ಮತ್ತು ಜೀರಿಗೆ ಇವೆರಡು ಸಪ್ರೇಟ್ ಇಟ್ಕೊಂಡಿದ್ದೀನಿ. ಇದೆಲ್ಲ ಒಟ್ಟಿಗೆ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಇದ್ರ ಜೊತೆಗೆ ಗೋಧಿ ಬೇಕಂದರೆ 1 ಕಪ್ಪಷ್ಟು ಗೋಧಿ ಆ್ಯಡ್ ಮಾಡಿ ಇಟ್ಕೊಳ್ಬೋದು, ಹುರ್ಕೊಂಡು ಇಟ್ಕೊಳ್ಬೋದು. ಪೂರ್ತಿ ತಣ್ಣಗಾಗೋದಕ್ಕೆ ಒಂದು ಕಡೆ ತೆಗೆದಿಟ್ಕೊಳ್ಳೋಣ. ತಣ್ಣಗಾಗಿದೆ ಈಗ ನೋಡಿ, ಪೂರ್ತಿ ತಣ್ಣಗಾಗಿದೆ. ಕೈಲಿಂದ ಮುಟ್ಟಿದಾಗ ತಣ್ಣಗಾಗಿದೆ. ಎಲ್ಲ ಒಟ್ಟಿಗೆನ ನಾವು ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡು ನಾವು ಮನೆಯಲ್ಲೇ ಮಿಕ್ಸಿಯಲ್ಲಿ ಆದರೂ ಮಾಡ್ಕೊಳ್ಬೋದು.
ಹೊರಗಡೆ ಈ ಒಂದು ಹಿಟ್ಟಿನ ಮಿಲ್ ಅಂತೀವಲ್ಲ, ಆ ಗಿರಣಿಯಲ್ಲಿ ಮಾಡಿಸಿಟ್ಕೊಂಡಿದ್ದೀನಿ.
ಇದು ಜಾಸ್ತಿ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ನಾನು ಹಿಟ್ಟಿನ ಮಿಲ್ ಇರುತ್ತಲ್ಲ, ಗಿರಣಿ ಅಂತೀವಲ್ಲ, ಆ ಗಿರಣಿಯಲ್ಲಿ ಇಟ್ಟು ಮಾಡಿಸ್ಕೊಳ್ತಾ ಇದ್ದೀನಿ,
ಮನೆಯಲ್ಲಿ ಆದರೆ ಮಿಕ್ಸಿಯಲ್ಲಿ ಅಷ್ಟು ಚೆನ್ನಾಗಿ ಆಗಲ್ಲ, ಹಾಗಾಗಿ ನಾನು ಹೊರಗಡೆ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ಪ್ರಮಾಣ ಇದೆಯಲ್ಲ, ಹಾಗಾಗಿ ಹೊರಗಡೆ ಮಾಡಿಸಿಟ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಾಗಿದೆ.
ಇದರಲ್ಲಿ ನಾನು ಇವಾಗ ನೀವು 2 ಭಾಗ ಮಾಡ್ಕೊಳ್ಬೋದು. ಇದರಲ್ಲಿ ಒಂದು ಮಾಲ್ಟ್ ಪೌಡ್ರ್ ಇದೆಯಲ್ಲ, ಇದರಲ್ಲಿ 2 ಭಾಗ ಮಾಡ್ಕೊಂಡು ಒಂದರಲ್ಲಿ ಈಗ ನಾನೇನು ಆವಾಗಲೇ ಜೀರಿಗೆನ ಮೆಣಸಿತ್ತಲ್ಲ ಅದು ಸಪ್ರೇಟಾಗಿ ಇಟ್ಕೊಂಡಿದ್ದೀನಲ್ಲ, ಅದು ಈಗ ಮಿಕ್ಸಿಯಲ್ಲಿ ಹಾಕ್ಕೊಂಡು ಇದು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ನಾನೀಗ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದು ನಮಗೆ ಈ ಒಂದು ಜೀರಿಗೆ ಮೆಣಸು ಸೇರಿಸಿರೋಂಥ ಒಂದು ಮಾಲ್ಟ್ ಇದೆಯಲ್ಲ, ಈ ಪ್ರೋಟೀನ್ ಪೌಡ್ರ್ ಅಂತ ಹೇಳ್ತೀವಲ್ಲ, ಅದು ಸಪ್ರೇಟಾಗಿ ಒಂದು 3 ಕಪ್ಪು ನಾನು ತೊಗೊಂಡಿದ್ದೀನಿ. ಈಗ ಮಾಲ್ಟ್ ಪೌಡ್ರ್ ಐತಲ್ಲ, ಅದು 3 ಕಪ್ಪಷ್ಟು ನಾನು ತೊಗೊಂಡಿದ್ದೀನಿ. 3 ಅಥವಾ 4 ಎಷ್ಟಾದರೂ ತೊಗೋಬೋದು. ತೊಗೊಂಡು ಇದಕ್ಕೆ ನಾನು ಈಗ ಅದೇನು ಹುರಿದಿಟ್ಕೊಂಡಿದ್ದೀನಲ್ಲ ಅದರಲ್ಲಿ ಅರ್ಧದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಅರ್ಧದಷ್ಟು ನಾನು ಹೊರಗಡೆ ಹಾಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬೇಕಂದರೆ ಉಪಯೋಗಿಸ್ಬೋದು. ಒಂದು ಅರ್ಧದಷ್ಟು ಹಾಕ್ಕೊಂಡಿದ್ದೀನಿ. ಇದು ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಡಬ್ಬದಲ್ಲಿ ಎತ್ತಿಟ್ಕೊಳ್ಳೋಣ. ಈ ಒಂದು ಮಾಲ್ಟ್ ಇದೆಯಲ್ಲ, ಇದು ಪೆಪ್ಪರು ಜೀರಿಗೆ ಇರೋದ್ರಿಂದ ನಾವು ನೀರಿನಲ್ಲಿ ಬೇಯಿಸೋ ಟೈಮ್ನಲ್ಲಿ ಮಾಲ್ಟ್ ಮಾಡ್ತಾ ಇರ್ತೀವಲ್ಲ, ಗಂಜಿ ಮಾಡ್ಕೊಳ್ತಾ ಇರ್ತೀವಲ್ಲ, ಆ ಟೈಮ್ನಲ್ಲಿ ನಾವು ಉಪ್ಪು ಸೇರಿಸ್ಬೋದು ಇದಕ್ಕೆ.
ಇದಕ್ಕೆ ಬೆಲ್ಲ ಸೇರಿಸಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಇದಕ್ಕೆ ಉಪ್ಪು ಸ್ವಲ್ಪ ಸಾಲ್ಟ್ ಸೇರಿಸಿ ನಾವು ಈ ಗಂಜಿ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಇದು ಒಂಥರ ಡಿಫ್ರೆಂಟ್ ಟೇಸ್ಟು. ಇದು ಬಂದು ನಮಗೆ ಚಳಿಗಾಲದಲ್ಲಿ ಈ ಒಂದು ಗಂಜಿ ಅಂದರೆ ಮಾಲ್ಟ್ ಅಂತೀವಲ್ಲ, ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ ಇದು. ಈಗ ಚಳಿಗಾಲ ಟೈಮ್ನಲ್ಲಿ ಚೆನ್ನಾಗಿರುತ್ತೆ ಇದು. ಇದು ಬೇಸಿಗೆ ಟೈಮ್ನಲ್ಲಿ ಅಷ್ಟು ಚೆನ್ನಾಗಾಗಲ್ಲ ಇದು, ಯಾಕಂದರೆ ಪೆಪ್ಪರ್ ಇದೆಯಲ್ಲ, ಪೆಪ್ಪರು ಚಳಿಗಾಲದಲ್ಲಿ ಒಳ್ಳೆಯದು. ನಮ್ಮ ಒಂದು ಬಾಡಿಗೆ ಬಿಸಿ ಒಂದು ಹೀಟ್ ಆಗುತ್ತೆ ಬಾಡಿ. ಹಾಗಾಗಿ ನಾವು ಚಳಿಗಾಲದಲ್ಲಿ ಈ ರೀತಿ ಮಾಡ್ಕೊಂಡು ನಾವು ಚಳಿಗಾಲದಲ್ಲಿ ತೊಗೋಬೋದು. ಇದು ಬಂದು ನಮಗೆ ಎಲ್ಲ ಟೈಮ್ನಲ್ಲಿ ಬೇಸಿಗೆದಲ್ಲಿ ಆದರೂ ತೊಗೋಬೋದು, ಚಳಿಗಾಲದಲ್ಲಿ ಆದರೂ ತೊಗೋಬೋದು, ಈ ಮಳೆಗಾಲದಲ್ಲಿ ಕೂಡ ನಾವು ತೊಗೋಬೋದು. ಇದು ಒಂಥರ ಪ್ಲೇನಾಗಿ ಇದಕ್ಕೆ ನಾವು ಬೆಲ್ಲ ಆಗಿರ್ಬೋದು, ಬೆಲ್ಲ ಸೇರಿಸೋದ್ರಿಂದ ಚೆನ್ನಾಗಿರುತ್ತೆ ರುಚಿ, ಸಕ್ಕರೆಗಿಂತ ಬೆಲ್ಲ ಚೆನ್ನಾಗಿರುತ್ತೆ. ಈ ರೀತಿ ಮಾಡ್ಕೊಂಡು ನಾವು ದಿನಾಲು ಈ ಒಂದು ರಾಗಿ ಮಾಲ್ಟ್ ಅಂತ ಹೇಳ್ಬೋದು ಅಥವಾ ಗಂಜಿ ಅಂತ ಹೇಳ್ಬೋದು, ಮಾಡ್ಕೊಂಡು ಕುಡಿಯೋದ್ರಿಂದ ಹೆಲ್ತಿಗೆ ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಒಂದು ನಿಮಗೆ ರೆಸಿಪಿ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಈ ರೀತಿ ಪೌಡ್ರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thank you.